ಹಲೋ ಗಾಯ್ಸ್, ನಾವು ಇಷ್ಟದ ವಿಡಿಯೋ ಮಾಡಕ್ ಬಂದೆ ನೋಡ್ರಿ. ಮೆಕ್ಕಿತೆನಿದು ಹೆಂಗ್ ಮಾಡ್ತೀವಿ ಹಂಗಿಲ್ಲ ತೋರಿಸ್ತೀವಿ ಬರ್ರಿ. ನೋಡ್ರಿ, ನಮ್ಮ ಅಣ್ಣಾರಲ್ಲಿ ಇರ್ತಾರೆ. ಬರ್ರಿ, ಹೆಂಗ್ ಮಾಡ್ತೀವಿ ಹಂಗಿಲ್ಲ ತೋರಿಸ್ತೀವಿ ಬರ್ರಿ. ತಗೋ, ಮುಕ್ಳಕ್ ಹಾಕೋ, ಎರಡ್ ಅಕ್ಕ ನೋಡ.
ಹಿಂಗ ಹಾಕಿ ಹಿಂಗ.
ಸ್ಟಾರ್ಟ್.
ಮೆಕ್ಕಿತೆನಿ ಕೊಟ್ಟು ಇದು ಚಲೋ ಆತವ ಮರ. ಈ ಮೆಕ್ಕಿತೆನಿ ಮಾರ್ತೀನಿ ಈಗ. ಮೆಕ್ಕಿತೆನಿ ರೀ ಮೆಕ್ಕಿತೆನಿ, ಗಿಡ್ಡನ್ ಮೆಕ್ಕಿತೆನಿ, ಗಿಡ್ಡನ್ ಮೆಕ್ಕಿತೆನಿ, ಬರ್ರಿ ಬರ್ರಿ. ಮೆಕ್ಕಿತೆನಿ ರೀ ಮೆಕ್ಕಿತೆನಿ, ಗಿಡ್ಡನ್ ಮೆಕ್ಕಿತೆನಿ.
ಹೆಂಗಪ್ಪ ಮೆಕ್ಕಿತೇನಿ?
ಬರೇ ಐವತ್ತು ರೂಪಾಯಿನ.
Start.
ನಲ್ವತ್ತು ರೂಪಾಯಿನೂ ಭಾಳ ಆತಪ್ಪ.
ಮೂವತ್ತು ರೂಪಾಯಿನ ಕೊಡ್ರಿ.
ಏ ಬ್ಯಾಡಪ್ಪ ಬ್ಯಾಡ,
ನಮಗೂ ಬೇಡ ನಿಮಗೂ ಬೇಡ, ಲಾಸ್ಟ್ ಇಪ್ಪತ್ತು ರೂಪಾಯಿ ಕೊಟ್ಟು ಬಿಡ್ರಿ.
ರೂಪಾಯಿ ಆಗಲ್ಲ, ಲಾಸ್ಟ್ ಹತ್ತು ರೂಪಾಯಿ ಕೊಡ್ತೀನಿ ನೋಡಣ.
ಕ್ಯಾಮ್ರಾ ಹಿಡಿದಿಲ್ಲ.
ಸ್ಟಾರ್ಟ್.
ಹ್ಮ್ ಏನ್ ಯೋಚನೆ ಮಾಡಕತ್ತಿಯಪ್ಪ? ಪಟ್ಟನ ಕೊಡು ಮೆಕ್ಕಿತೇನಿ, ಕೊಡ್ತೇನಿಲ್ಲ ಹತ್ತು ರೂಪಾಯಿಕ.
ಸ್ಟಾರ್ಟ್.
ಏನಿಲ್ಲ ತಗೋಣ.
ಸ್ಟಾರ್ಟ್.
ಹತ್ತು ರೂಪಾಯಿದಾಗ ಇಂಥದ ಮೆಕ್ಕಿತೆನಿ ಬರ್ತದ ನೋಡಪ್ಪ. ನನ್ ನಡಿ, ಮನಿ ನಡಿ.
ಸ್ಟಾರ್ಟ್.
ಏ ತಗೊಳ್ಳೆ ನೀನ್ ಮೆಕ್ಕಿತೇನಿ, ಮುಕ್ಕಳ್ಯಾಗ ಇಟ್ಕೋ, ನಾಲ್ಕು ಅಕ್ಕವ್. ಅವ ಓ ಬರೀ ಹತ್ತು ರೂಪಾಯಿದಾಗ ಕೊಡವ. ಆ ಮಾಡು. ರೆಡಿ? ಅದು ಹಚ್ಕೋತ ಫಸ್ಟ್ಗೆ ಏನಂತಿ?
ಏ ಬೆಂಕಿ ಆರೈತಲ್ಲ ಮರ, ಬೆಂಕಿ ಹಚ್ಚುಮ್ ತಡಿ.
ಹ್ಮ್ ಹ್ಮ್ ಏ ಎಲ್ಲ ಅರೇತಲ್ಲ, ಎಲ್ಲ ಅರ್ಯಾವಲ್ಲ ಮರಿ ಇವು ಇಡ್ಲಿ.
ಏ ಎಲ್ಲ ಆರವಲ್ಲ ಮರ ಇವು ಇಡ್ಲಿ.
ಹ್ಮ್
ಕಡ್ಡಿ ಪಟ್ನ ಲಿಟ್ರು ಆಮೇಲೆ ತಗೋ.
ಹ್ಮ್
ಸ್ಟಾರ್ಟ್.
ಏ ಇವೆಲ್ಲ ಆರವಲ್ಲ ಮರ ಇಡ್ಲಿ. ತಡಿ ಬೆಂಕಿ
ಇಡ್ಲಿ ಅಲ್ಲ ಇಡ್ಲಿ, ಇಡ್ಲಿ ಅಲ್ಲ ಇಡ್ಲಿ.
ಇಡ್ಲಿ ಒಂದ್ ಪ್ಲೇಟ್ ಇಡ್ಲಿ ಪಾರ್ಸಲ್.
ಹ್ಮ್ ಅಂತೇಳಿ ಬೆಂಕಿ ಹಚ್ಚಿ ಹಾಡೋದು ಏನು? ನಾ ಮೆಕ್ಕಿತೆನಿ ಮಾರಾವ ಓ
ಒಂದ್ ಪ್ಲೇಟ್ ಪಾರ್ಸಲ್ ಇಡ್ಲಿ.
ನಾ ಮೆಕ್ಕಿತೆನಿ ಸುಡವ ಓ,
ಆ ಓ ಏ ನಾ ಮೆಕ್ಕಿತೆನಿ ಮಾರಾವ ಓ ನಾ ಮೆಕ್ಕಿತೆನಿ ಸುಡಾವ ಏ
ನಾ ಮೆಕ್ಕಿತೆನಿ ಮಾರವ ಓ, ನಾ ಮೆಕ್ಕಿತೆನಿ ಮಾರವ ಏ.
ನಾ ಮೆಕ್ಕಿತೆನಿ ಹ್ಮ್ ನಾ ಮೆಕ್ಕಿತೆನಿ ಮಾರಾವ ಓ ನಾ ಮೆಕ್ಕಿತೆನಿ ಸುಡಾವ ಏ ಹತ್ತು ರೂಪಾಯಿದಾಗ ಒಂದು ಮೆಕ್ಕಿತೆನಿ ಕೊಡ್ತೀನಿ, ನೀವು ತಗೊಳಾಕ ಬರ್ರಿ.
ಏ ಸುಡಾವ ಒಲೆ ಮೆಕ್ಕಿತನಿ ಸುಡಾವ.
ನಿಮ್ಮ ಮೆಕ್ಕಿ ತಲಿ ತಗೊಳಾಕ ಬರ್ರಿ ಅನ್ಬೇಕು ನೋಡು.
ಹಿಂಗ್ ಹೊಡಿಬೇಕಂದ್ರ
ಹ್ಮ್.
ಒಂದ್ ತಿಂಗಳ ಆತೈತಿ.
ಹಲೋ ಗೈಸ್, ಇಲ್ಲಿಗೆ ವಿಡಿಯೋ ಅಂದಾತ್ ನೋಡ್ರಿ. ಮತ್ತು ಮುಂದಿನ ಜೊತೆ ಸಿಗ್ತೀನಿ ರೀ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.